ಯುವಕರಿಗೆ, ಈ ದೇಶದ ಯುವಕರು ಮೋದಿ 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 ಅಂತ ಹೇಳಿ ಅವ್ರ ಗಂಟ್ಲೆಲ್ಲ ಹೋಯ್ತು ಪಾಪ. ಆದ್ರೆ ಯುವಕರಿಗೆ ಇಪ್ಪತ್ತು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು. ಇಪ್ಪತ್ತು ಕೋಟಿನಲ್ಲಿ ಇಪ್ಪತ್ತು ಲಕ್ಷ ಉದ್ಯೋಗಗಳನ್ನು ಕೂಡ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ರೈತರು ಬೆಳೆದಂತ ಪದಾರ್ಥಗಳಿಗೆ ಸ್ವಾಮಿನಾಥನ್ ಆಯೋಗ ಏನ್ ಸ್ವಾಮಿನಾಥನ್ ಏನ್ ಶಿಫಾರಸು ಮಾಡಿದ್ದಾರೆ, ಅದರ ಪ್ರಕಾರ ಅವರಿಂದ ಬೆಲೆಯನ್ನ ಕೊಡ್ತೇವೆ. ಸ್ವಾಮಿನಾಥನ್ ಹೇಳಿದ್ರು, ಒಂದು ಬೆಳೆ ತೆಗಿಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ, ಅದ್ರ ಮೇಲೆ ಐವತ್ತು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಅದ್ರ ಮೇಲೆ ಐವತ್ತು ಪರ್ಸೆಂಟ್ ಅಂದ್ರೆ ನೂರು ರೂಪಾಯಿ ಖರ್ಚು ಮಾಡಿದ್ರೆ ವ್ಯವಸಾಯಕ್ಕೆ ನೂರ ಐವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ನೂರ ಐವತ್ತು ರೂಪಾಯಿ ಇವತ್ತಿನವರೆಗೆ ಅದನ್ನ ಜಾರಿ ಮಾಡಲಿಲ್ಲ, ಜಾರಿ ಮಾಡಲಿಲ್ಲ. ಎಲ್ಲ ಆಹಾರ ಪದಾರ್ಥಗಳು, ಎಲ್ಲ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಅವುಗಳ ಎಲ್ಲ ಬೆಲೆಗಳನ್ನು ಇಳಿಸ್ಬಿಡ್ತೀವಿ ಇಳಿಸ್ಬಿಡ್ತೀವಿ ಅಂತ ಹೇಳಿದ್ರು. ನಾವೇನು ಕೇಳಿರ್ಲಿಲ್ಲ. ಅಕ್ಕಿ, ಬೇಳೆ, ರಾಗಿ, ಜೋಳ ಎಲ್ಲ ಬೆಲೆಗಳು ಇಳಿದೋಯ್ತವೆ. ನೀವು ಕೇಳಬೇಕು, ನರೇಂದ್ರ ಮೋದಿಜಿ, ಎಲ್ಲ ಬೆಲೆಗಳು ಇಳಿದುವ, ಎಲ್ಲ ಬೆಲೆಗಳನ್ನು ಇಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರ? ಮಾಡಲಿಲ್ಲ.